ಸ್ನೇಹಿತರೆ, ನಿನ್ನೆ ಮೊನ್ನೆಯಷ್ಟೇ ಕಿರುತೆರೆಯಲ್ಲಿ ಹಲವು ಸೂಪರ್ ಹಿಟ್ ಮೆಗಾ ಧಾರಾವಾಹಿಯಲ್ಲಿ ನಟಿಸಿದಂತಹ ಬಿಗ್ ಬಾಸ್ ಸಿರಿ ಮದುವೆಯಾಗಿದ್ದರೂ ಸಹ ಇದೀಗ ಸಾಕಷ್ಟು ಚರ್ಚೆಗಳಿಗೆ ಒಳಗಾಗಿದ್ದಾರೆ. ಯಾಕಂದರೆ ದಿಢೀರ್ ಮದುವೆ ಆಗಿದ್ದು ಒಂದು ಕಾರಣವಾದರೆ, ಇವರಿಗೆ ಅಂದರೆ ಇವರು ಯಾರನ್ನ ಮದುವೆ ಆಗಿದ್ದಾರೋ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಂದು ವಿಚಾರ ಸೃಷ್ಟಿಯಾಗಿದೆ. ಏನಂದರೆ, ಸೆಕೆಂಡ್ ಹ್ಯಾಂಡ್ನ ಮದುವೆಯಾಗಿದ್ದೀರಿ, ಶುಭವಾಗಲಿ ಅಂತ ಬಿಗ್ ಬಾಸ್ ಸಿರಿ ಬಗ್ಗೆ ಕಮೆಂಟ್ ಮಾಡಿದಂಥ ಯುವತಿಗೆ ಇದೀಗ ಎಲ್ಲರೂ ಫುಲ್ ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ಸರಿ, ಹಾಗಾದರೆ ಏನು ವಿಚಾರ ಇದು, ಯಾವ ರೀತಿಯಾದಂಥ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಸಿರಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ರಿಯಾಕ್ಟ್ ಮಾಡಿದ್ರು, ಈ ಎಲ್ಲ ವಿಚಾರದ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿ ಸಿರಿಯವರ ಮದುವೆ ಆಯಿತು. ರಂಗೋಲಿ ಹೀಗೆ ಒಂದಷ್ಟು ಫೇಮಸ್ ಆಗಿರುವಂಥ ಸೀರಿಯಲ್ನಲ್ಲಿ ಸಿರಿ ಅಭಿನಯಿಸಿದ್ರು. ಮನೆ ಒಂದು ಮೂರು ಬಾಗಿಲು, ಬದುಕು, ರಾಮಾಚಾರಿ ಹೀಗೆ ಒಂದು ಹಲವು ಸೀರಿಯಲ್ಗಳಲ್ಲಿ ನಟಿಸಿ ಕಿರುತೆರೆ ಪ್ರೇಕ್ಷಕರಿಗೆ ಹತ್ತಿರವಾಗಿರುವಂಥ ಸಿರಿ ಬಹಳಷ್ಟು ಕಾಲ ಅಂದರೆ ಬಹಳಷ್ಟು ವರ್ಷಗಳ ಕಾಲ ಮದುವೆಯಾಗುವಂಥ ವಿಚಾರದಿಂದ ದೂರವೇ ಉಳಿದುಕೊಂಡಿದ್ರು. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಈ ವಿಚಾರ ಚರ್ಚೆಗೆ ಬಂತು. ಅಲ್ಲೂ ಕೂಡ ನನಗೆ ಕಂಫರ್ಟಬಲ್ ಅನ್ನುವಂಥ ಹುಡುಗ ಸಿಕ್ಕರೆ ನಾನು ಮದುವೆ ಆಗ್ತೀನಿ, ಮದುವೆ ಆಗೋದಕ್ಕೆ ನಂಗೆ ಇಷ್ಟ ಇಲ್ಲ ಅಂತಲ್ಲ, ಇಷ್ಟವಾಗುವಂಥ ಹುಡುಗ ಸಿಕ್ಕರೆ ಖಂಡಿತ ಮದುವೆ ಆಗ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇನ್ನು ಬಿಗ್ ಬಾಸ್ನಿಂದ ಬಂದ ಕೆಲವೇ ತಿಂಗಳಲ್ಲಿ ಅವರು ಇದೀಗ ವಿವಾಹವಾಗಿದ್ದಾರೆ. ಸ್ನೇಹಿತರೆ, ನನ್ನ ವೃತ್ತಿ ಬದುಕಿಗೆ ನನಗೆ ಕಂಫರ್ಟಬಲ್ ಆಗುವಂಥ ಸಪೋರ್ಟ್ ಮಾಡುವಂಥ ಗೆಳೆಯ ಸಿಗಬೇಕು ಅಂತಾನೂ ಸ್ಟೇಟ್ಮೆಂಟ್ ಅನ್ನ ಸಿರಿ ಕೊಟ್ಟಿದ್ರು. ಇದೀಗ ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದಲ್ಲಿ ಅತ್ಯಂತ ಸರಳವಾಗಿ ಮದುವೆಯಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳು ಬಹಳಷ್ಟು ವೈರಲ್ ಆಯಿತು, ಬಹಳಷ್ಟು ಶೇರ್ ಆಯಿತು. ಇವರು ಮದುವೆ ಆಗಿದ್ದಾರೆ ಅನ್ನೋದು ಆಮೇಲೆ ಕನ್ಫರ್ಮ್ ಕೂಡ ಆಯಿತು. ಬಹುಭಾಷೆಯ ಸೀರಿಯಲ್ಗಳಲ್ಲೂ ಕೂಡ ಸಿರಿ ಅಭಿನಯಿಸಿದ್ದಾರೆ. ಈ ಮೂಲಕ ಪಕ್ಕದ ರಾಜ್ಯಗಳಲ್ಲೂ ಕೂಡ ಸಿರಿ ಸಖತ್ ಹೆಸರು ಮಾಡಿಕೊಂಡಿದ್ದಾರೆ, ಮನೆ ಮಾತಾಗಿದ್ದಾರೆ. ಜೊತೆಗೆ ಬಿಗ್ ಬಾಸ್ನಲ್ಲಿ ಬಂದ ತಕ್ಷಣ ಅವರ ಪ್ರಬುದ್ಧತೆಯನ್ನು ನೋಡಿ ಜನರು ಎಲ್ಲರೂ ಕೂಡ ಅವ್ರನ್ನ ಮೆಚ್ಚಿಕೊಂಡಿದ್ದಾರೆ. ಇನ್ನು ಇತ್ತೀಚೆಗೆ ತಮ್ಮ ಮದುವೆಗೆ ಆರ್ಟ್ ಮಾಡಿದಂತಹ ರಾಜರಾಜೇಶ್ವರಿ ನಗರದ ಒಂದು ಸಲೂನ್ ವಿಡಿಯೋವನ್ನು ಕೂಡ ಸಿರಿ ಅವರು ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿಕೊಂಡಿದ್ರು. ಇದಕ್ಕೆ ಹಲವಾರು ಜನ ಕಮೆಂಟ್ ಮಾಡಿದ್ರು, ಜೊತೆಗೆ ಮದುವೆ ಆಗಿರೋ ವಿಚಾರಕ್ಕೆ ಕಂಗ್ರಾಟ್ಸ್ ಹೇಳ್ತಾ ಇದ್ರು. ಆದರೆ ಓರ್ವ ಯುವತಿಯೊಬ್ಳು ನೀವು ಸೆಕೆಂಡ್ ಹ್ಯಾಂಡ್ನ ಮದುವೆಯಾಗಿದ್ದೀರಿ, ಶುಭವಾಗಲಿ, ನಿಮಗೆ ಆಲ್ the best ಅಂತ ಕಮೆಂಟ್ ಮಾಡಿ. ಇನ್ನು ಆಕೆಯ ಹೆಸರು ಆರ್ತಿ ಅಂತ. ಇದೀಗ ಆರ್ತಿ ಎಂಬಾಕೆ ಈ ರೀತಿಯಾದಂತಹ ಒಂದು ಕಮೆಂಟ್ ಮಾಡಿದ್ದಕ್ಕೆ ಸಿಕ್ಕಾಪಟ್ಟೆ ರಿಪ್ಲೈಗಳನ್ನು ಎದುರಿಸಬೇಕಾಗ್ತಾ ಇದೆ. ಅದರಲ್ಲೂ ಕೂಡ ಯಾವುದು ಒಳ್ಳೆಯ ರಿಪ್ಲೈಗಳಂತೂ ಅಲ್ಲ. ನೀವು ಬಾಯಿ ಮುಚ್ಕೊಂಡಿದ್ರೆ ಒಳ್ಳೆಯದು, ನಿಮ್ಮ ಮನೆಯಲ್ಲಿ ಒಳ್ಳೆ ಸಂಸ್ಕಾರ ಕಲಿಸಿಲ್ವಾ, ಅವರೆಂಥ ಪ್ರಬುದ್ಧತೆ ಇರುವಂಥ ವ್ಯಕ್ತಿ ಅಥವಾ ಎಂಥ ಗಾಂಭೀರ್ಯತೆ ಇರುವಂಥ ವ್ಯಕ್ತಿ ಅನ್ನೋದನ್ನ ನಾವೆಲ್ಲರೂ ಕೂಡ ಪ್ರತಿನಿತ್ಯ ಬಿಗ್ ಬಾಸ್ ಮನೆಯಲ್ಲಿ ನೋಡಿದ್ದೀವಿ. ಜೊತೆಗೆ ಮೊದಲಿನಿಂದಲೂ ಸೀರಿಯಲ್ಗಳಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ರೀತಿಯ ಅಸಭ್ಯತನ ತೋರದೆ, ಯಾವುದೇ ರೀತಿಯ ಒಂದು ಕೆಟ್ಟ ಅಭಿನಯ ತೋರದೆ ಅಥವಾ ಯಾವುದೇ ರೀತಿಯ ಒಂದು ಕೆಟ್ಟ ಮನಸ್ಥಿತಿಯನ್ನು ಉಳ್ಳದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಸಿರಿ ಮಾತ್ರ.
ಅಂಥ ಒಳ್ಳೆಯ ಉತ್ತಮ ವ್ಯಕ್ತಿತ್ವಕ್ಕೆ ನೀವು ಈ ರೀತಿಯಾಗಿ ಕಮೆಂಟ್ ಮಾಡ್ತಾ ಇರೋದು ಸರಿಯಲ್ಲ ಅಂತ ಆರ್ತಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಜೊತೆಗೆ ಇನ್ನು ಇದೇ ರೀತಿ ನೀವು ಕಮೆಂಟ್ ಮಾಡ್ತಾ ಹೋಗ್ತಾ ಇದ್ರೆ ಮುಂದೆ ನಿಮ್ಮಪ್ಪ ಸೆಕೆಂಡ್ ಹ್ಯಾಂಡ ಫಸ್ಟ್ ಹ್ಯಾಂಡ್ ಹ್ಯಾಂಡ ಅಂತ ಕೇಳಬೇಕಾಗತ್ತೆ. ಜೊತೆಗೆ ನೀವು ಮದುವೆ ಆಗೋ ಹುಡುಗನು ಯಾವ ಹ್ಯಾಂಡ್ ಆಗಿರ್ತಾನೆ ಅಂತಲೂ ಕೂಡ ಕೇಳಬೇಕಾಗತ್ತೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ನೆಗೆಟಿವ್ ಕಮೆಂಟನ್ನು ಆರ್ತಿ ಎಂಬಾಕೆಗೆ ಜನರೇ ಕೊಡ್ತಾ ಇದ್ದಾರೆ. ಒಟ್ಟಾರೆ ನೋಡೋದಾದ್ರೆ ಜೂನ್ ಹದಿಮೂರರಂದು ಸಿರಿ ಹಾಗೂ ಪ್ರಭಾಕರ್ ಅವರ ಮದುವೆ ನಡೆಯಿತು. ಸ್ನೇಹಿತರೆ, ಸಿರಿಯವರ ಪತಿ ಮಂಡ್ಯದ ಮೂಲದವರಾಗಿದ್ದು ಬೆಂಗಳೂರಿನ ಉದ್ಯಮಿಯಾಗಿದ್ದಾರೆ ಅನ್ನೋ ವಿಚಾರ ಕೂಡ ಎಲ್ರಿಗೂ ಗೊತ್ತಿದೆ. ಸದ್ಯ ಅವರ ಮದುವೆ ಫೋಟೋಸ್, ವಿಡಿಯೋಸ್ ಕೂಡ ಬಹಳಷ್ಟು ವೈರಲ್ ಅನ್ನ ಪಡೆದುಕೊಳ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ನಾವು ಗಮನಿಸಬಹುದು ಅನ್ನೋದಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಗಾಂಭೀರ್ಯತೆಯನ್ನ ಹೊಂದಿದಂತಹ ಸಿರಿ ಜೊತೆಗೆ ಎಲ್ಲಾ ಧಾರಾವಾಹಿಗಳಲ್ಲೂ ಕೂಡ ಅದ್ಭುತ ಗಾಂಭೀರ್ಯತೆ ಜೊತೆಗೆ ಪ್ರಬುದ್ಧತೆಯ ಆಕ್ಟಿಂಗ್ ಅನ್ನ ಹೊಂದಿರುವಂತಹ ಸಿರಿ ಕಂಡ್ರೆ ಎಲ್ರಿಗೂ ಇಷ್ಟ. ಜೊತೆಗೆ ಅವರ ವಯಸ್ಸಾಗಿರಬಹುದು ಅಥವಾ ಅವರ ದಾಂಪತ್ಯ ಜೀವನ ಆಗಿರ್ಬೋದು, ಅವರ ವೈಯಕ್ತಿಕ ವಿಚಾರ, ಅದಕ್ಕೆ ನೀವ್ಯಾರು ತಲೆ ಹಾಕಬೇಡಿ. ಒಬ್ಬ ವ್ಯಕ್ತಿಯ ಬಗ್ಗೆ ಕೆಟ್ಟದಾಗಿ ಅವರ ವ್ಯಕ್ತಿತ್ವವನ್ನು ಹಾಳು ಮಾಡುವಂತಹ ಪ್ರಯತ್ನವನ್ನು ಪಡಬೇಡಿ ಅಂತ ಕೂಡ ಬಹಳಷ್ಟು ಜನ ಸಿರಿಯವರ ಪರವಾಗಿ ಆರ್ತಿಯವರ ನೆಗೆಟಿವ್ ಆಗಿ ಮೆಸೇಜ್ಗಳನ್ನು ಮಾಡ್ತಾ ಇದ್ದಾರೆ, ಕಮೆಂಟ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ವಯಸ್ಸಿನ ಅಂತರ ನಮ್ಗೆ ಯಾರಿಗೂ ಏನೂ ಆಗಬೇಕಾದಿಲ್ಲ, ಅವರಿಬ್ಬರು ಖುಷಿಯಾಗಿದ್ರೆ ಸಾಕು, ಅವರಿಬ್ಬರ ದಾಂಪತ್ಯವನ್ನು ನೀವು ಚೆನ್ನಾಗಿರಲಿ ಅಂತ ಹಾರೈಸಿ, ಅದು ಬಿಟ್ಟು ಒಬ್ಬರು ಸೆಲೆಬ್ರಿಟಿ ಮದುವೆ ಆದರು ಅಂದ ತಕ್ಷಣ ಬರೀ ನೆಗೆಟಿವ್ನೇ ತುಂಬೋ ಕೆಲಸ ಮಾಡಬೇಡಿ ಅಂತ ಕೂಡ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಒಟ್ಟಾರೆ ನೋಡೋದಾದರೆ ಸಿರಿಯವರ ದಾಂಪತ್ಯ ಜೀವನ ಚೆನ್ನಾಗಿದ್ರು ಕೂಡ ನೋಡೋರು ಅದಕ್ಕೆ ನೆಗೆಟಿವ್ ಆಗಿ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾ ಹೋಗ್ತಾ ಇದ್ದಾರೆ. ಒಟ್ಟಾರೆ ಸಿರಿಯವರ ವ್ಯಕ್ತಿತ್ವದ ಬಗ್ಗೆ ನಿಮಗೇನು ಅನ್ಸುತ್ತೆ? ಅವರ ಸ್ವೀಟ್ ಅಭಿನಯ ಆಗಿರ್ಬೋದು, ಅವರ ಪ್ರಬುದ್ಧತೆ ಆ್ಯಕ್ಟಿಂಗ್ ಆಗಿರ್ಬೋದು, ನಿಮ್ಗೇನು ಅನ್ಸುತ್ತೆ? ಮಿಸ್ ಮಾಡದೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದ.